ಸ್ವರಾಜ, ಏ ಸ್ವರಾಜ, ಚಾ ತಂಬ ಇಲ್ಲಿ, ಚಾ ತಂಬ ಜಲ್ದಿ.
ಯಾಕೆ ಏನ ಏನು ನಡ್ದೈತಿ?
ಏನೋ ನೋಡಪ್ಪ ತಮ್ಮ.
ಚಾ ಕುಡಾಯ್ತೆ ಏನ?
ಹಾ, ಚಾ ಕುಡಿದಿಲ್ಲ?
ಚಾ ಇಲ್ಲ, ನಾ ಕುಡ್ದಿಲ್ಲ.
ಕುಡಿತ್ಯಾ? ಏ ಇಲ್ಲಿ ತಮ್ಮ, ಒಂದ್ ಚಾ ತಂಬ ಇಲ್ಲಿ.
ಏನಣ್ಣ ಇಲ್ಲ ತಳ ಕುಂದ್ರಲ್ಲ?
ಏ ತಡಿಯಪ್ಪ, ಕುರ್ಚಿ ಕೊಡ್ತೀನಿ.
ತೆಗಿತೀನಿ ತಡೆ ನಾನೇ.
ಏ ನೀ ಮುಟ್ಬೇಡ, ನಾನೇ ತೆಗಿತೀನಿ ತಡಿ.
ಏನ ತೆಗಿತಿದ್ನಲ್ಲ ಏನ?
ಏ ಬೇಡ.
ಏನ ತೆಗಿತೀನಿ.
ಏ ಮುಟ್ರ ಒಂದ್ ಆನೆಗಿತ್ ನೋಡು.
ಏನ ತೆಗಿ
ಏ ನೀ ಮುಟ್ಟಾಕ್ ಹೋಗ್ಬೇಡ. ಅವನು ಅವನು ಬರೋದಿಲ್ಲ.
ಮುರ್ದಿ ಹೋ ಮಾರ, ತಗೋತೀನಿ ಬಿಡೋಣ.
ಏ ಇಲ್ಲ, ಏ ನೀ ಮುಟ್ಟಾಕ್ ಹೋಗ್ಬೇಡ, ದೊಡ್ಡ ಇದು.
ತೆಗಿತೀನಿ ಬಿಡು ಅಣ್ಣ ನೀನು.
ಏ ನೀ ಮುಟ್ಬೇಡ.
ಏನ್ ಮಾಡ್ತಾ ಇದ್ದೀರಿ? ಸರಿ, ನಾ ತೆಗಿತೀನಿ.
ತಮ್ಮ, ದೇವ್ರ ಭಾಳ ತಪ್ಪು ಮಾಡ್ಯ ನಾನು.
ಯಾಕೇನ?
ಕುರ್ಚಿ ಮ್ಯಾಗ ಕುಂಡ್ರಟ್ಟು ಹೈಟ್ ಮಾಡ್ಲಿಲ್ಲ ನೋಡಣ ನೋನು.
ಅದೇ ಬರೋಬ್ಬರಿ ಆಗೈತೆ ಹೇಳಣ್ಣ.
ಯಾಕೋ?
ನೀ ಹೈಟ್ ಆಗಿದ್ದೆ ಅಂದ್ರೆ ನಮಗೆ ಸಿಗ್ತಿದ್ದೆ, ನೀ ಎಲ್ಲಿರ್ತಿದ್ದೆ ಯಾರಿಗೆ ಗೊತ್ತು?
ಏ ದುಬೈ ಕುಕ್ಕಿದ್ದೇನ.
ದುಬೈಗೆ ಹೋಗೇನು ಒಂಟಿ ಹಲ್ ತಿಕ್ತಿದ್ದೆ ನಾನು?
ಒಂಟಿ ಅಲ್ಲ ಅಲ್ಲೋ, ಅಂಟಿ ಹಲ್ ತೆಗ್ತಿದ್ದೆ.
ಅಲ್ಲಿ ಹೋಗ್ಬೇಕು ಆಂಟಿ ಅದಾಳೆ ನಾನು.
ಏ ಅದ್ರ ಹಲ್ಲಲ್ಲೋ, ಅದು ಬ್ಯಾರೆ ಐತಿ, ನಿನ್ಗೆ ಗೊತ್ತಾಗಲ್ಲ, ಸುಮ್ಮರು.
ನೀನೇ ಅಲ್ಲ ಮರ ಹೇಳವ ಆಂಟಿ ಹಲ್ಲ.
ಒಂದ್ ಸತ ಕರ್ಕೊಂಡ್ ಹೋಕಿನ ಅಂತೇಳಿ ನಿನ್ಗೆ.
ಏ ನಾವು ಅಲ್ಲಿಪ್ಪ, ನಾ ಬರಲ್ಲ ಅಂತಲ್ಲ.
ಹ್ಞೂ ಆಯ್ತಳ, ಇಲ್ಲೇ ಇರಕತ್ತಿ.
ಅಲ್ಲ ಇಲ್ಲೇ ಬರೋಬ್ಬರಿ ಅದು. ಆದ್ರೂ ಚಾ ಚಲೋ ಐತೆ ನೋಡಿ.
ಹ್ಞೂ ಸಂಗೀತ ನಿಂದೂರಿಲ್ಲಿ ಎಲ್ಲಿ ಹೊಂಟಿ?
ಸಾಲಿಗೆ ಹೊಂಟೇನಪ್ಪ.
ಕಾಲೇಜ್ ಹೊಂಟಾಳ ಬಿಡು, ಏನ ಆಕಿನೇ ಕರಿತಿ?
ಏ ತಮ್ಮ, ಇವತ್ತ ಹೆಣ್ಣು ನೋಡಕ್ ಬರೋರು ಅದಾರ ಗಂಡಿನ ಕಡೆಯವರು.
ಹೌದಾ ಏನ?
ಹ್ಞೂ
ಏ ಸಣ್ಣಕ್ಕಿದಾಳ ಏನ, ಬ್ಯಾಡ ತಡಿ ಇನ್ನೊಂದು ವರ್ಷ.
ಸಣ್ಣಕದಾಳ ಬಿಟ್ರೆ ಇದನ್ನೇ ಆಕತಿ. ಈಗ ಪಟ್ಟನ್ ಮಾಡ್ಬಿಡುಮು.
ಹಂಗಂದ ಯಾವ್ರವ್ರೇನ?
ಹ್ಞೂ ಇಲ್ಲೇ ಬಿಜಾಪುರ ಅವ್ರು ನೋಡಕ್ ಬರಾಕತ್ತಾರ ಇವತ್ತ. ನಡಿಯವ ನಡಿ, ಒಳಗ್ ಹೋಗು.
ಇಲ್ಲಪ್ಪ, ನಾ ಸಾಲಿ ಕಲಿಬೇಕಪ್ಪ, ನಂಗೆ ಜಲ್ದಿ ಮದ್ವೆ ಬೇಡ, ನಾವಲ್ಲ.
ಏನು ಅಪ್ಪಗೆ ಎದುರು ಮಾತಾಡ್ತೆ? ಸುಮ್ಮನೆ ನಡಿ ನಡಿ ಒಳಗ. ಸಣ್ಣವರು ದೊಡ್ಡವ್ರು ಕಿಮ್ಮತ್ತಿಲ್ಲ, ನಡಿ.
ಏ ತಾ ಅಣ್ಣ ಹೋಲ್ಬಿಡಿ ಅಣ್ಣ, ಪಾಪ ಸಣ್ಣಕ್ಕೆದಳ ಮಾಡು.
ಏನು ಒಳಗ ಮತ್ತೆ ಇಲ್ಲೇ ನಿಂದಿರ್ತ ಹೋಗಲ್ಲ ಏನು ಹೋಗಿ.
ಏ ಹೋಗವಿ ಹೋಗು. ಅಣ್ಣ ಹಂಗೆ ಸಿಟಿಗೆ ಯಾರು ಸಣ್ಣ ಇರ್ತಾವೆ ಪಟಕನ.
ಏ ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಇದನ್ ಮಾತಾಡ್ತಾ ಇಟ್ಟದ.
ನೀ ಏಟದಿ ಓಯಪ್ಪ.
ನಾನಂದ್ರೆ ಏನ್ ತಿಳಿದಿ, ರಕ್ತ ಕುಡಿದು ಬಿಡ್ತೀನಿ ರಕ್ತ.
ಯಾಕೆ ಅಣ್ಣ ನೀರು ಕುಡಿದು ಬಿಟ್ಟೇನ?
ಏ ಸುಮ್ಮರ, ನೀನ್ ಗಂಟು ಬಿದ್ದೆ ನನಗ.
ಅಣ್ಣ ನಾನು ಯಾವಾಗ ಮಾಡ್ತೆ ಲಗ್ನ?
ಇದು ಎರಡ್ ಸಾವಿರ ಇಪ್ಪತ್ತೈದು ಐತಿ, ಎರಡ್ ಸಾವಿರ ಇಪ್ಪತ್ತಾರಕ್ಕ ಅವ ಮಾಡ್ತೀನಿ ನೀನು.
ಅಲ್ಲ ಅಣ್ಣ ನನಕಿನ ಹಿಂದೆ ದುಡ್ಡದಾಗ ಪಾಪ ಸಣ್ಣ ಕೂಸಿನ ಲಗ್ನ ಮಾಡಾಕತ್ತಿ.
ಏ ಜಲ್ದಿ ಆ ಕಡೆ ಗಂಡನ ಮನೆ ತೆಕ್ ಬಿಡಮ್ಮ, ಇಲ್ಲೇ ನಿಂತು ಅಂತ ತೆಕ್ಕಿನ.
ಆಯ್ತು ನೀ ಹೆಂಗಂತಿ ಹಂಗೇನ.
ಹ್ಮ್
ಅಲ್ರಿ, ಹುಡುಗಿ ನೋಡಕ್ ಬರ್ಲತ್ತಾರಂತ ನನ್ಗೆ ಯಾಕೆ ಹೇಳಿಲ್ರಿ?
ಇದು ನನ್ ಮನೆ, ನಾ ಮಾಡೋ ಶಾಸನ.
ಜೈ ಮಹೇಶ್ಮತಿ. ಅಣ್ಣ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ಬೇಕು ನೀ.
ಹಿಂಗ
ಹಾ ಸೂಪರ್ ನೋಡೋಣ.
ಏ ಬೀಗರು ಬಂದ್ರು, ಬೀಗರು ಬಂದ್ರು.
ಏ ತಮ್ಮ, ಆ ಕಡೆ ಗಾಡಿ ನಳಿಗಚ್ಚ. ಹಾ
ಮನ್ಯಾಗ ದೊಡ್ಡ್ರಿ ಯಾರಿಲ್ಲೇನ್ರಿ?
ಏ
ಏ ಈ ಊರು ಮನೆ ದೊಡ್ಡವ್ರು ಅವರೇ ಅದಾರ ನೀನು ಮತ್ತೆ.
ನಾವೇ ಅದೇವ್ರಿ ಇಲ್ಲಿ.
ಇವ್ ದೊಡ್ಡರ್ರಿ.
ಹಾಂ ಮತ್ತು ನಮ್ಮ ಅಣ್ಣಾರ ಅವರೇ, ಈ ಮನೆ ಯಜಮಾನ್ರ ಅವರೇ.
ಹಾ ರೀ, ಹೆಂಗ್ರಿ ಹೇಳಾರ ಕೇಳಾರ ಹೆಂಗ್ ಬರ್ತೀರಿ?
ಬೆಳೆದೇ ಇಲ್ಲಲ್ರಿ ಇವ್ರು.
ಏ ಬೆಳೆದಾಯ್ತಿರ ಅವ್ರು, ಇದು ಬೆಳೆದಾರ್ರಿ ಅವರು, ಹಂಗೆ ಅದಾರ್ರಿ ಅವ್ರು ನಮ್ಮ.
ಇದೇ ಬೆಳೆದಿಲ್ರಿ ಇಟ್ಟೆ.
ದೇಹ
ಹಾಂ ಅವ್ರ ಮಗಳೇ ನೋಡಕ್ಕೆ ಬಂದಿರಿ ನೀವು?
ಹಾ ರೀ,
ಹಾಂ ಅವರೇ ಬೀಗ್ರು.
ಮತ್ತು ಹತ್ತವು.
ಬರ್ರಿ ಕುಂದ್ರ ಬರ್ರಿ ಕುಂದ್ರ ಬರ್ರಿ ಕುಂದ್ರ.
ಏನ್ ಹಾಕಂಗಿಲ್ಲಲ್ರಿ ತಳಗ?
ತಳಗೆ ಏನ್ ಹಾಕ್ಬೇಕ್ರಿ? ಏ ಎಲ್ಲ ಗಣೇಶ್
ಅಲ್ರಿ ನೀವು ತಳಗ
ಏ
ಮಂಡಿ ಅದಾವ
ನೀವು ತಳಗ ಏನು ಹಾಕೋದಿಲ್ಲ ಅಂದೇಳಿ.
ಏನ ನಿನ್ನ ತಳಗಿಂದ ಹೇಳಕತ್ತಾನ ಮರ.
ತಳಗ್ರಿ.
ಹ್ಞೂ ರೀ.
ಏ ಹಾಕ್ತೀವ್ರಿ.
ಏ ಹಾಕೋತಾರ ನಮ್ಮನೆ ಎರಡೆರಡು ಹಾಕೋತಾನ.
ಇವ್ರೇನು ಹಾಕೊಂಡಾರ?
ಏ ಅವರು ಹಾಕ್ಯಾರ್ರಿ,
ಏ
ಏ ಬಗ್ಗ ಬ್ಯಾಡ್ರಿ, ಬಗ್ಗ ಬ್ಯಾಡ್ರಿ.
ಬಗ್ಗಾಕತ್ತಿಲ್ರಿ, ಹಾಕಾಕತ್ತಾರ ಅನ್ನಕತ್ತಾರ.
ಹಂಗ್ರಿ ನಮ್ಮ ಕಡೆ ಮಂದಿ ಸುಮಾರು ಐತಿ.
ಹಂಗೆಲ್ಲ ತೋರ್ಸ್ಬೇಡಪ್ಪ.
ನಮ್ಮ ಕಡೆ ಏನ್ ಚಲೋ ಬ್ಯಾಡ್ರಿ, ನಮ್ಮ ಕಡೆ ಏನ
ಏ ನಮ್ಮ ಕಡೆ
ನಮ್ಮ ಕಡೆ ಸಿಕ್ಕರೆ ಗಿಂಡಿಕ ನನ್ನ ಅನಿಸ್ತಾರೆ.
ಏನ ಬಗ್ಗಿಸಿ ಇದು ಮಾಡ್ತಾರೆ ನೀವು. ನೀವು ಬಗ್ ಮಾಡಿ ನಾವು ಬಗ್ಗದಾಗಲ್ರಿ, ನಮ್ಮ ಬಗ್ಗಿಸಿ ಇದು ಮಾಡ್ತಾರೆ ನಮ್ಮ ಕಡೆ ಹಂಗೆ.
ಇಲ್ಲಿ ಕುಂದ್ರಿ ಬೀಗ್ರ ಇಲ್ಲಿ.
ಇಲ್ಲೇ ಮನ್ಯಾಗ ಸ್ವಲ್ಪ ಕೆಲ್ಸ ನಡ್ದೈತ್ರಿ, ಹೊಲ್ದಾಗ ಕೂತ್ ಮಾತಾಡಮ್ ನಡ್ರಿ.
ಹೊಲ್ದಾಗ ಸುಲಿಗೆ ಹಾಕಿರೇನ?
ಹಾ ತಿನ್ನಾಕತ್ರಿ ಹೇಳ್ರಿ.
ಹೊಲ್ದಾಗ ಸುಲಿಗೆ ಹಾಕಿರೇನ?
ಶೇಂಗಾ ಹಾಕಿವ್ರಿ, ಕಿತ್ತಾಕತ್ ನಡ್ರಿ.
ಬರ್ರಿ ಆ ಕಡೆ ಮಾತಾಡ ಬರ್ರಿ.
ಬರ್ರಿ ಅಲ್ಲೇ ಮಾತಾಡಿ.
ನಡ್ರಿ.
ಬರ್ರಿ ಬೀಗ್ರ, ಹೋಗುಂ ಬರ್ರಿ.
ಏ ತಡ್ರಿ, ನಮ್ಗೆ ಸ್ವಲ್ಪ ನಡ್ಯಾಕಾಗಲ್ಲ. ಏ ಸರೋಜ ಬಾಯ್ಲಿ.
ಯಾರು ನಿಮ್ಮ ಅಕ್ಕಾರೇನ್ರಿ?
ಏ ಅಲ್ರಿ, ನಾನು ಏನ್ ತದಾಳಕಿ.
ಹ್ಮ್
ಇದು ರೀ ಅಚ್ಚ ಕಡೆ ನನ್ನಪ್ಪನ ಹೊತ್ಕೊಂಡ್ಬಿಡ್ರಲ್ಲ.
ನಾನೇನ್ ಓದ್ಕೋತೀನ್ರಿ, ನನ್ ಗಂಡನ್ ಕೇಳ್ರಿ.
ಏ ಸುಮ್ ನಡಿ, ಏನೇನು ಕೇಳ್ತೇನೆ ನೀನು?
ಎಷ್ಟ್ ಮೀಸಿ
ಹುಡುಗ ಯಾರು ಕೇಳೇನ?
ಗಂಡ ಯಾರು ಇದ್ರಾಗ?
ಇವ್ರೇ
ಹಾಂ, ಹಂಗೆ ಹೇಳು.
ಹಿರಿಯರ್ ಯಾರ್ರಿ?
ಹಿರೇ
ಹಿರಿಯರು ಇವ್ರೇ ರೀ.
ನಾನು
ತೊಡಿ ಮ್ಯಾಗ ಕುಣ್ಸೊಂದಿರಲ್ರಿ?
ಅವ್ರದ್ದು ನೆಲದ ಮ್ಯಾಗ ಕುಂದ್ರಲ್ರಿ, ಅದಕ್ಕೆ ಅವ್ರಿಗೊಂದು ಅಂತ ಕುರ್ಚಿದ್ರೆ ಹಾಕ್ರಿ.
ಹೌದ್ರಿ. ಏ ಇಲ್ಲ ಹೇಳ್ರಿ, ಅಲ್ಲೇ
ಹುಡುಗ ಕೆಲಸ ಏನು ಮಾಡ್ತಾನ್ರಿ?
ವೆಸ್ಟ್ ಇಂಡೀಸ್ ಒಳಗೆ ಪುಗ್ಗ ಮಾರ್ತಾರ್ರಿ.
ಯಾವ ಬುಕ್ಕ ರೀ?
ಅವೇ ರೀ ಬೀಚ್ದಾಗ ಮಾರ್ತಾರಲ್ರಿ, ನೀರಾಗ ಕುಬ್ಬಿಸಿ ಮ್ಯಾಗ ಹೋಗ್ತದ ನೋಡ್ರಿ ಅದು.
ಹಾಂ, ಅವ್ರ ಹಾಂ ಬೋಟಿಗೆ ಹಿಂದೆ ಕಟ್ಟಿ ಜಗ್ತಾರಲ್ಲ ಅಂತ ರೊಕ್ಕ
ಹಾಂ ಹಾಂ.
ಹಿರಿಯರು ಬಂದಾರ, ಹಿರಿಯರ್ ಏನು ಮಾತಾಡಂಗಿಲ್ಲ ಏನ್ರಿ ಅವರು?
ಹುಡುಗಿ ಕರ್ಸ್ರಿ ನೋಡಕ್ಕೆವು.
ಹ್ಞೂ.
ಸರೋಜ ಮಗಳಿಗೆ ಕರ್ಕೊಂಬ.
ಅಲ್ರಿ ಅಣ್ಣ, ಮತ್ತೆ ಹೊಲ್ದಾಗ ಕುಂದ್ರಸ್ತೀರಿ ಅಂದ್ರೆ ಮತ್ತೆ ಇಲ್ಲಿ ಕರ್ಕೊಂಬಂದ್ರಲ್ರಿ ಅಣ್ಣ.
ಹೊಲ್ದಾಗ ಸದಿ ತೆಗ್ಯಾಕತ್ತಾರ, ಅಲ್ಲೇ ಕುಂದರ್ಸ್ತಿದ್ಯಾರಿ. ಬ್ಯಾಡ ಅಂತ ಹೇಳಿದ್ರಿ ಹೆಣ್ಮಕ್ಳು.
ಸದಿ ತೆಗಿಯೋರ್ಗೆ ಏನು ಮಾಡ್ತಿದ್ದೇವ್ರಿ ನಾವು?
ಏ ಇಲ್ರಿ, ಮತ್ತೆ ನೀವು ಅವ್ರ ಕೂಡ ಸದಿ ತಕೋತ ಕೂತ್ರಿ ಅಂದ್ರೆ ಇಲ್ಲಿ ಮಾತುಕತೆ ಆಗ್ಬೇಕಲ್ಲ. ಇರ್ಲೇನ ಖರ್ಚು ಮರ ಬಣ್ಣ ಖರ್ಚು ಹೋಗೋಣ.
ಹಾ ಸರೋಜ ಮಗಳಿಗೆ ಕರ್ಕೊಂಬ.
ನೋಡ್ರಿ ಮಗಳು.
ಹುಡುಗಿ ವಯಸ್ಸು ಎಷ್ಟು ರೀ?
ಹದ್ನಾಲ್ಕು ಅದಾವ್ರಿ ವಯಸ್ಸು.
ಮತ್ತೆ ಯಾಕಪ್ಪ ಸಾಲಿಗಿಲ್ಲಿ ಮಕ್ಕಳ ಅನ್ರಿ ಹುಡುಗಿ?
ಈಗ ಮುಲ್ಕಿ ಪರೀಕ್ಷೆ ಬರ್ದಾರಿ.
ಮುಲ್ಕಿ ರೀ, ಸಿಲ್ಕಿ ಯಾವಾಗ ಬರೀತಾಳ್ರಿ?
ಸಿಲುಕ್ ಬರ್ದಿಲ್ರಿ, ಮುಲ್ಕಿ ಬರ್ದಾರಿ.
ಅಪ್ಪ, ಮುಲ್ಕಿ ಅಂದ್ರೇನ?
ಮುಲ್ಕಿ ಅಂದ್ರ ಬಾಲ್ಕಿ ತೆಕ್ ಹೋಗಿ ಪೇಪರ್ ಬರೀದಕ್ಕ ಮುಲ್ಕಿ ಅಂತಾರ.
ಹೌದಾ?
ದೊಡ್ಡ ಕ್ವಾನಾಗಿ ಗೊತ್ತಾಗಲ್ಲ, ಏಳನೇ ಪೇಪರ್ ಬರೀದಕ್ಕ ಮುಲ್ಕಿ ಪೇಪರ್ ಅಂತಾರ.
ಗೊತ್ತಾಗಲ್ಲ. ಹೌದಾ? ಎಂಟನೇ ತೆಗಿನ ಹುಳಿಕೆ ಅಂತ ಏನ?
ಹೆಂಗಪ್ಪ ಹುಡುಗಿ ಇಷ್ಟ?
ಹಸ್ತ್ರ ಹುಲಿ ಜಿಂಕಿನ ಬ್ಯಾಡತತ್ನ.
ಮತ್ತೆ ಹುಡುಗಿ ಹುಡುಗಿ ಇಷ್ಟ ಅಂತ ಕೇಳ್ರಿ ಅಣ್ಣ.
ನಮ್ಮ ಹುಡುಗಿ ನನ್ನ ಮಾತು ಕೇಳಂಗಿಲ್ಲ ಏನ್ರಿ? ನಾ ಹಾಕಿದ ಗೇರಿ ದಾಟಂಗಿಲ್ರಿ ಕಿ.
ಯಾಕೋಲ್ಲ ಯಾಕೆ ತೋರಿ.
ಅಪ್ಪ, ನಂಗೆ ಹುಡ್ಗ ಇಷ್ಟ ಇಲ್ಲ.
ಸಂಗೀತಾ, ಸಂಗೀತಾ, ಸಂಗೀತಾ,
ಸಂಗೀತ ತೆಗಿ ಬಾಗ್ಲ. ಏ ಸಂಗೀತ, ಸಂಗೀತ, ಏ ಸಂಗೀತ, ಸಂಗೀತ, ಏ ಬಾಗ್ಲ ತೆಗಿ. ಸಂಗೀತ,
ಸಂಗೀತಾ,
ನಾನ್ ಬಾಗ್ಲು ತೆಗೆಯಲ್ಲ,
ಏ ಬಾಗ್ಲ ತೆಗಿ.
ತಗಮ್ಮ ಸಂಗೀತಾ.
ಸಂಗೀತ
ನಾನ್ ತೆಗೆಯಲ್ಲ. ಇಲ್ಲಪ್ಪ, ನಂಗಿಲ್ಲಪ್ಪ.
ಮಾಡ್ಕೊಂತೀನು
ಅಪ್ಪ ಇಲ್ಲಪ್ಪ, ನಂಗಿಲ್ಲ.
ಏನೇನ್ ಅನ್ನಂಗಿಲ್ಲ.
ರೀ ತಗಿರಿ ಬಾಗ್ಲ, ಯಾಕೆ ಹೊಡ್ಲತ್ತೀರಿ ರೀ? ರೀ ಕೇಳ್ರಿ, ತಗಿರಿ ಬಾಗ್ಲ.
ಆಕಿಗೆ ಸಮಾಧಾನ ಮಾಡಿ ಹೊರಗೆ ಕರ್ಕೊಂಬ.
ನಿನ್ ಮೊದ್ಲೇ ಗೊತ್ತದಲ್ಲವ, ಅವ್ನು ಭಾಳ ಸಿಟ್ಟಿನವನದ ನಿಮ್ಮಪ್ಪ. ಅವ್ನ್ ಚೋಟ್ ಮೆಣಸಿನ್ಕಾಯಿ ಭಾಳ ಬೆರ್ಕಿ ಅದ ನಿಮ್ಮಪ್ಪ. ಸುಮ್ಮ ಒಪ್ಕೋವ. ಹಾಂ, ಸುಮ್ಮನೆ ಟೆನ್ಷನ್ ಕೊಡ್ಬೇಡ ಅಪ್ಪಾಗ. ಹಾಂ, ನೋಡೋ ಮುಂದೆ.
ಏನು ನೋಡುದು ಹೋಗೋಣ ಮಾರ ಎಟ್ಟದು.
ಏ ಅವಕ್ಕ ಗೊತ್ತಾಗಲ್ಲ ಈಗ.
ಏನ್ ಮಾಡಿದ್ರಿ?
ಏನೂ ಇಲ್ಲ ಹೇಳ್ರಿ, ಹ್ಞೂ ಅಂದಾರ್ರಿ.
ಹ್ಞೂ ಅಂದಾಳ್ರಿ.
ಹಾಂ ರೀ.
ಹೊರಕ್ಕೆ ಹೋಗ ಅವನ ಅವನ.
ಅಪ್ಪ, ನಂಗೆ ಹುಡುಗ ಓಕೆ.
ಸರ್ ನಿಂದ್ರಸ್ರಿ ಸರ, ಇಲ್ಲೇ ನಡ್ದದ್ ಬರ್ರಿ ಮ್ಯಾರೇಜ್. ಹ್ಞೂ ರೀ ಸರ್,
ಫೋನ್ ಹಚ್ಚಿದ್ವಲ್ರಿ ನಾವೇ ರೀ.
ಇಲ್ಲ.
ಇಲ್ಲೇ ಐತಿ ನೋಡಿ ಸರ್.
ನಡ್ರಿ ಮುಂದೆ ನಡ್ರಿ.
ನಡಿಯೋ ಇದೇ ಮನಿ ಸರ್.
ಪೊಲೀಸ್ ಬಂದ್ರು ಬಂದ್ರು.
ಸಾಹೇಬ್ರ ಬರ್ರಿ, ಇಲ್ಲೇ ಅದ ಮದಿಮಗ. ಸಾಹೇಬ್ರ ಇವನೇ ನೋಡ್ರಿ ಹುಡುಗಿ ಅಪ್ಪ. ಸಣ್ಣ ವಯಸ್ಸಿನ ಹುಡುಗಿಗೆ ಲಗ್ನ ಮಾಡಾಕತ್ತಾನ್ರಿ ಇವ.
ಇವ ಅಪ್ಪ?
ಹ್ಞೂ ರೀ.
ಇವನೇ ಮಗು ಇದ್ದಂಗ ಅದಾನ ಇವ ಅಪ್ಪ, ಹುಡುಗಿ ಅಪ್ಪ ಇವ?
ಹ್ಞೂ ರೀ ಸರ, ಇವನೇ ಹುಡುಗಿ ಅಪ್ಪ. ಸರ್ ಅವಂದು ಬೆಳವಣಿಗೆ ಆಗಿಲ್ಲ ಸರ್, ಅವ ಬೆಳೆದಿಲ್ಲ ಕರೆಕ್ಟಾಗಿ.
ಏಯ್ ಯಾಕ ಬುದ್ಧಿ ಇಲ್ಲ ನಿನಗ? ಕಾನೂನು ವ್ಯವಸ್ಥೆ ಬಗ್ಗೆ ಏನು ಗೊತ್ತಿಲ್ಲನ? ಏಯ್ ಎಲ್ಲದ ಹುಡುಗಿ ಕರ್ಸೋ.
ಸಂಗೀತ ಒಳಗೋಗ, ಹುಡುಗಿ ಬರಂಗಿಲ್ಲ. ಈ ಮದ್ವೆ ನಾ ಮಾಡೇ ಮಾಡ್ತೀನಿ, ಯಾವ ಮಗನೂ ಕೇಳಂಗಿಲ್ಲ ಇಲ್ಲಿ. ಈ ಮದ್ವೆ ನಾ ಮಾಡೇ ಮಾಡ್ತೀನಿ, ಯಾವ ಮಗ ಬಂದು ತಡುತ್ತಾನ ನಾನು ನೋಡೇ ಬಿಡ್ತೀನಿ.
ನಿನಗಿಂತ ನಿನ್ನ ನಾಳೆ ಭಾಳ ಉದ್ದ ಹೊಂಟೈತಿ, ಬೀಳ್ತಾವ.
ಹೌದು, ನೀ ಪೊಲೀಸ್ ಆಡ್ರಿ, ನಾ ರಾಜ ರಾಜ.
ಹಾಕ್ರಿ ಸರ, ಹಾಕ್ರಿ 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 ಸರ, ಹಾಕ್ರಿ ಹಾಕ್ರಿ ಮಗ್ಗ.
ಹಾಕ್ ಹಾಕ್
ಹೊಡಿಬ್ಯಾಡ್ರಿ ಸರ, ಹೊಡಿ ಸರ್, ಹೊಡಿಬ್ಯಾಡ್ರಿ ಸರ್, ಹೊಡಿಬ್ಯಾಡ್ರಿ ಸರ್, ಹೊಡಿಬ್ಯಾಡ್ರಿ, ಬಿಡ್ರಿ
ಹೊಡ್ರಿ ಸರ, ಹೊಡ್ರಿ ಅವನ್ನ.
ಹೊಡ್ ಹೊಡ್ರಿ ಅವನಿಗೆ.
ಹೊಡಿಬ್ಯಾಡ್ರಿ ಸರ.
ಇವನು ಅವನಿಗೆ ಹಾಕ್ರಿ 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 ಹಾಕ್ ಹಾಕ್.
ಯಾರು ಬಿಡ್ಸಕ್ ಹೋಗ್ಬೇಡ್ರ. ಹ್ಮ್
ಹಾಕ್ರಿ ಹಾಕ್ರಿ ಹಾಕ್ರಿ.
ಏ ನಿಂದ್ರ ಸುಮ್ಮನೆ.
ಎದಕ್ ಬೇಕಲ್ಲ ನೀನ್? ನಾವು ತಿಂದು ಉಂಡು ಆರಾಮ ನಾನು ಹೋಗ್ಯಾನ ಅಲ್ಲಿ. ಬಿಡ್ಸಕ್ ಬೀಗನ್ ಬಿಡ್ಸಕ್ ಬೀಗನ ಬೀಗದ ಕೈ.
ಹೆಂಗ್ ಕೊಡ್ತು
ಎದಕ್ ಬೇಕು ಎದಕ್ ಬೇಕಿದು?
ಮದ್ವೆ ಗಂಡ ಯಾರಿಲ್ಲಿ?
ಇವನೇ ರೀ ಮದುವೆ ಗಂಡ, ಇವನೇ ಮದುವೆ ಗಂಡ, ಇವನೇ ರೀ, ಇವನೇ ರೀ ಮದುವೆ ಗಂಡ, ಇವನೇ ಇವನೇ ಸರ್, ಇವನೇ ಸರ್, ಇವನೇ ಮದುವೆ.
ಓ ನಾನು ಸರ, ಏ ನಾನು ಹೋಗ್ಬರ, ಏ ನಾನು
ಹಡಿ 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 ಹಾಕ್ ಹಾಕ
ಹಾಕ್ರಿ ಹಾಕ್ರಿ ಸರ್.
ತುಂಬ ಹಡಿ.
ನಾವು ನಿಮ್ಮ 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 ಸಂಬಂಧ ನಾನು ಹೊಡೆದು ಬಿಟ್ಟಿಲ್ಲ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಯಪ್ಪ ಯಾರ ಹಾ ಹೊಡೆದ್ರೆ ಸಮಾಧಾನ ಮಾಡಕ್ ಬರ್ರಿ.
ಏ ಹುಡುಗಿನ ಕರ್ಸ್ರು, ಹಂಗೆ ಆಕಿನ ಆಧಾರ್ ಕಾರ್ಡ್ ತೊಗೊಂಬತ್ತೇಳ್ರಿ.
ಸರ್, ಆಧಾರ್ ಕಾರ್ಡ್ ಕೊಡಂಗಿಲ್ರಿ.
ಯಾಕವ?
ಅದ್ರ ಫೋಟೋ ಚಂದ ಬಂದಿಲ್ರಿ.
ಅಬ್ಬಾ ನಾವು ನಿನ್ನ ಫೋಟೋ ತೊಗೊಂಡ್ ಕಿಶಿಂದ ಫೋಟೋ ಪ್ರೇಮ ಕೆಡಂಗಿಲ್ಲ, ಬರೀ ಏಜ್ ಎಷ್ಟೈತಿ ನೋಡ್ತೇವೆ ಕೊಡು ಅಷ್ಟೇ.
ಏ ಇಲ್ರಿ ಸರ್, ನಾವು ಕೊಡಂಗಿಲ್ರಿ.
ಕೊಡಂಗಿಲ್ಲ.
ಏ ಆಧಾರ್ ಕಾರ್ಡ್ ಜಲ್ದಿ ತಂದು ಕೊಡ್ರಿ.
ಪಿ ಸಿ ಚೆಕ್ ಮಾಡ್ದನ.
ಸರ, ಹುಡುಗಿ ಮೂವತ್ತಾರು ವಯಸ್ಸು ಅದಾವ್ರಿ.
ಏ ಅವ್ರವ್ ನೋಡ್ಬೇಡ ಅಲ್ಲೇ, ಆ ಹುಡುಗಿದ್ ನೋಡು.
ಸಾರಿ ಸರ್, ಸಾರಿ ಸರ, ಹುಡುಗಿ ಹದಿನಾಲ್ಕು ಏಜ್ ರೀ.
ಹಾ, ಇಲ್ಲಿದ್ದರೆಲ್ಲ ಸಣ್ಣವ್ರು ದೊಡ್ಡವ್ರು ಎಲ್ಲ ಅರೆಸ್ಟ್ ಮಾಡು.
Okay sir.
Fees ಖಾಲಿ ಮಾಡ್ಕೊಂಡ್ ಬರ್ತೀವಿ ಬಿಡ್ರಿ ಸರ್, ಹೊಡೆದಿರಲ್ಲ.
ಏ ಕಾಲ್ ಬಿಡ್ರಿ, ಕಾಲ್ ಬಿಡ್ರಿ.
ಸರ್ ಬಿಡ್ಬಾರ್ರಿ, ವೈರಿ ಇವ್ರು ತಪ್ಪು ಮಾಡಕತ್ತಾರ್ರಿ, ಕಾನೂನವಾಗಿ ತಪ್ಪು.
ಸುಮ್ಮನೆ ಶೆಟ್ರ, ಸುಮ್ಮನೆ ನಿಮ್ಗೆ ಗೊತ್ತಾಗಲ್ಲ.
ಬಾಲ್ಯ ಇವ್ನು ರಗಡ್ ಮಾಡ್ಸ್ಯಾನ್ರಿ ಸರ್ ಇವ.
ಯಾಕ್ ಮಾಡ್ಸೀನ್ರಿ?
ಬಾಲ್ಯ ವಿವಾಹ ಮಾಡ್ತೀರಾ?
ತಪ್ಪಾಗೈತ್ರಿ ಸರ್, ಏನೇ ಮಾಡುದಿಲ್ರಿ ಹಂಗ.
ಅಲ್ರಿ, ಬಾಲ್ಯ ವಿವಾಹ ಮಾಡೋದು ತಪ್ಪಲ್ಲ ಕಾನೂನವಾಗಿ.
ತಪ್ಪಾಗೈತ್ ಬಿಡ್ರಿ ಸರ್. ನಾ ಮಾತಾಡಕತ್ತಿದ್ದೇವ್ರಿ, ಮದ್ವಿ ಮಾಡಿಲ್ರಿ,
ಮಾತಾಡಕತ್ತಿದ್ದೇವ್ರಿ.
ಜಗಳ ಹಚ್ಚಿಡತ್ತನ್ರಿ.
ಮಾತುಕತೆ ಯಾಕೆ ಮಗನೆಲ್ಲ ಹಾರ ಪರ ತಂದಿರಿ?
ಹಾರ ಇದಕ್ ತಂದಾರ್ರಿ ಅವ್ರು.
ಎಂಗೇಜ್ಮೆಂಟ್ ಮಾಡಿ ಇನ್ನೊಂದು ಹತ್ತು ವರ್ಷ ಬಂದಾರು ಅಲ್ಲೇ.
ಸರ ಲಗ್ನ ಮಾಡ್ತಿದ್ರಿ ಇವ್ರು. ಸರ, ಒಂದ್ ಸ್ವಲ್ಪ ಲೇಟ್ ಆಗಿ ಲಗ್ನನೇ ಮಾಡ್ಬಿಡ್ತಿದ್ರಿ ಇವ್ರು.
ಬೆಂಕಿ ಹತ್ತಿರ ಕೊಟ್ಟಿಲ್ಲ
ಸರ, ನಾವೇನು ಮಾಡಿಲ್ ಬಿಡ್ರಿ.
ಸರ, ಸ್ವಲ್ಪ ನೀವು ಬರೋದು ಲೇಟ್ ಆಗಿದ್ರು ಲಗ್ನ ಮುಗಿಸ್ಬಿಡ್ತಿದ್ರಿ.
ಲಗ್ನ ಮಾಡಕ್ ನಾವೇನ್ ಹಂದ್ರ ಹಾಕಿ ಸರ್ ನೋಡ್ರಿ ಸರ್, ಏನೂ ಇಲ್ಲ.
ಸರ, ಬಾಲ್ಯ ವಿವಾಹಕ್ಕೆ ಯಾರು ಹಂದ್ರ ಹಾಕಸ್ತಾರನ್ರಿ?
ನೀವೇನಾರ ಹೇಳ್ತಾರ ಸುಮ್ ಸುಮ್ನೆ ಸರಿ
ಕುಂದ್ರಿ. ಮೋಸ ಆಗ್ತೈತಿ ನೋಡ್ರಿ, ಕಾನೂನವಾಗಿ ಇವ್ರು ಮೋಸ ಮಾಡ್ತಿದ್ರಿ ಇವ್ರು.
ಸರ, ಪೂಜೆ ಮಾಡಕ್ ಹಾರ ತಂದಿದ್ದೀರಿ.
ಪೂಜೆ ಮಾಡಕ?
ಹ್ಞೂ ರೀ, ಅವ್ ಸುಳ್ಳು ಹೇಳ್ತಾನ್ರಿ ಅವನೇ.
ಸರ ಶೆಟ್ರ, ಹಂಗ್ ಮಾಡ್ಬೇಡಿ, ಹಿಂಗ್ಯಾಕ್ ಮಾಡತ್ತೀರಿ?
ಅಲ್ರಿ, ಮತ್ತೆ ಈಗ ಮದ್ವಿ ಮಾಡಾತಿಲ್ಲ ಹುಡುಗ ಹುಡುಗಿ ನಮ್ಗೆ
ಮಾಡಾತಿಲ್ಲ ನೋಡ್ರಿ, ಮದ್ವಿ ಮಾಡಾತಿಲ್ಲ.
ಏಯ್ ಇವ್ ನಮ್ಮ ಕರೆಕ್ಟ್ ಹೇಳ್ರಿ, ಯಾವ ಸತ್ಯ ಯಾವ ಸುಳ್ಳು ಅಂತ ಹೇಳಿ. ನಾ ಅದ್ರ ಮೇಲೆ ಡಿಸಿಷನ್ ತಗೋತೀನಿ ಸುಮ್ ಸುಮ್ಮನೆ.
ನಾ ಹೇಳ್ದೆ ಕರೆ ನೋಡ್ರಿ ಸಾಹೇಬ್ರ.
ಸರ, ಹುಡುಗ
ನಡ್ರಿ ಹಂಗಾರ ನಡ್ರಿ, ಜಲ್ದಿ ನಡ್ರಿ.
ನಂದೇ ಅಲ್ಲಿ ಹಿಡಿವಲ್ಲಿ ಹೋಗಿ.
ಸರ ಸರ ಬಿಡಬೇಡ್ರಿ. ಸರ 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 ಅರೆಸ್ಟ್ ಮಾಡಿ ಸರ, ಬಿಡಬೇಡ್ರಿ.
ಏಯ್ ನಾವ್ ಅಂತಲ್ಲ ನಮ್ಮ ಗೊತ್ತಾಗ ಹೇಳ್ತನ.
ಸರ್, ಫೋನ್ ಪೇ ಸರ್.
ಏನು ಫೋನ್ ಪೇ?
ಏನು ನಿಮ್ಗೆ ಏನು ಹೇಳ್ರಿ?
ಮಾಡಿಸ್ಬಿಡ್ರಿ ಅವ್ರನ್ನ.
ಏ ಅಂತ ನಮ್ಮ ಇದ್ರ ವಂಶದಾಗ ಬಂದಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಅಂದ್ರೆ ಕಲಿಸಿಲ್ಲ, ನಮ್ಮ ಲಂಚ ಪಂಚ ನಡೆಯಲ್ಲ ನಮ್ಮ. ಸರಿ.
ಸರ್, ಫೋನ್ ಪೇ ಮಾಡ್ತೀನಿ.
ಏನು ಫೋನ್ ಪೇ ಮಾಡ್ತಿ?
ಕೈಯೇ ತೊಗೊಳ್ಬೇಡ್ರಿ, ಫೋನ್ ಪೇ ಹೇಳಿ ಸರ್ ರೇಟು.
ಏ ನಡೆಯಂಗಿಲ್ಲ ನಮ್ಮ ಲಂಚ ಗಿಂಚ.
ಇಲ್ಲಿ ತೋರ್ ಸರ್, ಹೇಳ್ರಿ.
ಏ ಯಾರಿಗೆ ಕೊಡತ್ತೆ ಲಂಚ? ಕಾಣದೇ ಇರೋ ಮೂರನೇ ಸಿಂಹ ಕಾಣೋ ಈ ನಾಲ್ಕನೇ ಸಿಂಹನೇ ನಾನೇ.
ಯಾವ ಎಲ್ಲಿ ಸಿಮ್ಗಳೆಲ್ಲ ಕಾರ್ಡ್ನಾಗ ಇರ್ತಾವ, ಫೋನ್ ಪೇ ಮಾಡ್ತೀನಿ ತೋರಿ ಸರ್.
ಆಡ್ದಲ್ಲ ಆಟಿ ಹಾಕಿ ನಾ ಒಳಗೆ ಮಗನೇ. ನಾನು ಪಿ ಸಿ ನಂಬರ್ ಕೊಡ್ತಾನೆ, ನಾನು ಫೋನ್ ಪೇ ಮಾಡು.
ನೀವು ಊರಾನ ಹಿರಿಯರಾಗಿ ನೀವು ಮಾಡಿದ್ರೆ ಹೆಂಗ್ರಿ? ಬಿಡಿಸ್ರಿ.
ಸಾಹೇಬ್ರ, ಇನ್ನೊಮ್ಮೆ ಹಿಂಗ ತಪ್ಪು ಮಾಡ್ಬೇಡತ್ ಹೇಳ್ರಿ ಇವ್ರಿಗೆ. ಏನ್ರಿ?
ಮಾಡಲ್ರಿ ಸರ.
ಮಾಡಲ್ರಿ, ಕಾಲ್ ಬೀಳ್ತೀವ್ರಿ.
ಏ ಸರಿ, ಒಳ್ಳೆ ಮಳೆ ನಾಟಕ ಮಾಡತ್ರ ಮಗ, ಕಾಲು ಬೀಳ್ತೀನಿ ಕೈ ಬೀಳ್ತೀನಿ ಅಂತೇಳಿ.
ಹೇಳಕತ್ತೀವಿ ಇಲ್ಲಿ, ಹೇಳಕತ್ತಾರ ಹೇಳತ್ತೀವಿ.
ಕರ್ಸೋರು ನೀವೇ, ಬ್ಯಾಡ ಅನ್ನೋರು ನೀವೇ.
ನಾ ಏನ್ ಹೇಳ್ತೀನಿ ಕೇಳ್ರಿ, ಆ ಹುಡುಗಿ ದಿನ ಕಾಲೇಜ್ ಕಳಿಸ್ಬೇಕು. ಕಳಿಸಿ ಕಾಲೇಜ್ ಹದಿನೆಂಟು ವಯಸ್ಸು ಆಗಿಂದ ಆಮೇಲೆ ಮಾಡ್ರಿ ಮದ್ವಿ.
ಸಾಲಿ.
ಮತ್ ಸಾಲಿ ಸಾಲಿಗೆ ಹೋಗಿದ್ರೆ ಮತ್ ಮತ್ತೆ ಯಾಕ್ ಲಗ್ನ ಮಾಡತ್ತಿ?
ಸಾಹೇಬ್ರ, ನೀವು ಬಂದಿದ್ದಕ್ಕೆ ಚಲೋ ಆಯ್ತು ನೋಡ್ರಿ ಸರ್ ಇಲ್ಲಿ.
ಎಲ್ಲ ಗೊತ್ತ ನಾಟಕ ಮಾಡ್ತಾನ. ಸರಿ ಸರಿ, ನಾ ಏನ್ ಹೇಳತ್ತೀನಿ, ಇದೇ ಲಾಸ್ಟ್ ವಾರ್ನಿಂಗ್ ನಿಮ್ಗೆ. ಇದೇ ಮಗನ ಹದಿನೆಂಟು ವಯಸ್ಸು ಆಗುತ್ತನ ತಡೆದ್ರಿ ಚಲೋ.
ಸರ್, ಫೋನ್ ಪೇ ಮಾಡೇನ್ರಿ.
ನಡಿ ಬರ್ತೀನಿ, ಇಲ್ಲಿ ಬಂದು ಫೋನ್ ಪೇ ಮಾಡಿ.
ಸಾಹೇಬ್ರ,
ಆ ಹುಡುಗಿ ಹದಿನೆಂಟು ವಯಸ್ಸಾಗುತ್ತನ ಬಿಟ್ಟು ಲಗ್ನ ಮಾಡಿದ್ರಿ ಒಳ್ಳೇದು, ಇಲ್ಲಿಕಂದ್ರೆ ಇದ್ದವ್ರನ್ನ ಬಿದ್ದವ್ರನ್ನ ಒಯ್ದು ಹುಟ್ಟು ಜೈಲ್ನಾಗ ಓದಿಗಿದ್ದೀನಿ. ಹಾ, ಏನ್ ಹೇಳ್ತೀನಿ? ಏಯ್ ತಿಳ್ಕೊ.
ಸರ್, ಅದಕ್ಕೆ ಜವಾಬ್ದಾರಿ ನಾನ್ರಿ.
ಹಾ.
ನೀವು ಬಂದಿದ್ದಕ್ಕೆ ಒಂದ್ ಒಳ್ಳೆ ಕೆಲಸ ಆಯ್ತ್ರಿ ಸಾಹೇಬ್ರ.
ನನಗೆ ವರ್ಷ ವರ್ಷ ಇನ್ಫಾರ್ಮೇಶನ್ ಮಾಡ್ಬೇಕು, ಆ ಹುಡುಗಿ ಎಷ್ಟನೇ ತರಗತಿ ಓದಕತ್ತಾಳ, ಎಷ್ಟನೇ ತರಗತಿ ಇಲ್ಲ ಅಂತೇಳಿ. ಏನ್ ಹೇಳ್ತೀನಿ?
ಮಾಡ್ತೀನಿ ಸರ್. ಏ ಏನಾರ ತಪ್ಪು ಮಾಡಿದ್ರಿ ಸಾಹೇಬ್ರ, ನಿಮ್ಮನ್ನ ಒದ್ ಒಳಗ್ ಹಾಕ್ತಾರ ನೋಡು.
ಈಗ ತಪ್ಪು ತಿಳ್ಕೊಬೇಡ್ರಿ ಮದ್ವಿ.
ನಾನು ಬೇಲಬಲ್ ಕೇಸ್ ಅದ ಏನ್ ಹೇಳ್ತೀನಿ, ನಾನು ಬೇಲಬಲ್ ಕೇಸ್ ನಿಮ್ಮ ಮ್ಯಾಗ.
ಆಯ್ತು, ಲಗ್ನ ಖರ್ಚು ನಾನೇ ನೋಡ್ಕೊತೀನಿ ಆಯ್ತಾ ಸಾಹೇಬ್ರ? ತಪ್ಪಾಯ್ತು ನಮ್ ಕಡೆ.
ನಿನ್ ಕೂಡ ಸ್ವಲ್ಪ ನಿನ್ ಕೂಡ ಸ್ವಲ್ಪ ಮಾತಾಡೋದು ಈ ಕಡೆ ಬಾ.
ಸಾಹೇಬ್ರ, ಸಾಹೇಬ್ರ, ಆಯ್ತು, ನೀವು ಬಂದಿದ್ದಕ್ಕೆ ಒಳ್ಳೆ ಕೆಲಸ ಆಯ್ತ್ರಿ ಸರ್.
ಹ್ಮ್.
ಒಂದು ಬಾಲ್ಯ ವಿವಾಹ ತಪ್ಸಿದ್ರಿ, ಒಳ್ಳೇದಾಯ್ತು ನಿಮ್ಮಿಂತ್ರ.
ಅಲ್ಲೋ, ಮತ್ ಫೋನ್ ಹಚ್ಚಿ ಕರ್ಸಿ ಪಟಕನ ಫೋನ್ ಹಚ್ಚನ ಬಂದೆ, ಮತ್ ಸುಮ್ಮ ಒಣ ಒಣ ಟಣ ಟಣ ಕಳಿಸ್ತೆ.
ಏನಿಲ್ಲ ಸರ್, ನಿಮ್ಗೆ ಹರಿಲಾರ್ದಂತ ಒಂದು ಸೀರೆ ಮಾಡ್ತೀನಿ ರೀ ಸರ್ ನಾ.
ಸೀರೆ?
ಹಾ.
ಹೆಣ್ಮಕ್ಳು ಉಟ್ಕೋತಾರಲ್ಲ ಸೀರೆ, ನಮ್ಗೆ ಸೀರೆ
ಗೊತ್ತಿಲ್ಲ ನಿಮ್ಗೆ ಹರಿಲಾರ ಸೀರೆ ಅಂದ್ರೆ?
ಹಾ.